Hi guys, welcome to ThriveniRamesh official channel.
Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಪ್ರಿಯಾ ಅವ್ರ ಮನೆಗೆ ಬಂದಿದ್ದೀನಿ. ಏನು ಮಾಡ್ತಾಳೆ ಏನು ಅಂತ ನೋಡಬೇಕು. ಏನಾದರೂ ಸ್ಪೆಷಲಾಗಿ ಮಾಡ್ಕೊಡ್ತೀಯಾ?
ಹೌದು ಹೌದು, ಕಾಯಿ ಹೋಳಿಗೆ ಮಾಡೋಣವ.
ಏನು ಫಸ್ಟ್ ಟೈಮ್ ಮಾಡ್ತಾ ಇದೀಯಾ, ಯಾವತ್ತಾದರೂ ಮಾಡಿದ್ದಾ?
ಏ ಬಾರೆ, ಮಾಡ್ತೀನಿ.
ಮಾಡ್ತೀಯಾ?
ಹ್ಞೂ.
ಸರಿ ಬಾ, ಏನೇನು ಮಾಡ್ತಾಳೆ ನೋಡೋಣ ಬನ್ನಿ ಗಾಯ್ಸ್. ನೋಡಿ, ಕಾಯಿ ಹೋಳಿಗೆ ಮಾಡೋದಕ್ಕೆ ಕಾಯೆಲ್ಲ ತುರಿದು ರೆಡಿ ಮಾಡ್ಕೊತಾವಳೆ. ಜೊತೆಗೆ ಅವರಮ್ಮ ಕಾಲ್ ಮಾಡಿದರು, ಮಾತಾಡ್ತಾ ಕಾಯಿ ತುರಿತಾ ಇದ್ದಾಳೆ. ಇನ್ನು ಬೆಲ್ಲ ಎಲ್ಲನೂ ಸೈಡ್ಗೆ ಎತ್ತಿಟ್ಟಿದ್ದಾಳೆ, ಕುಟ್ಟಬೇಕು. ಕಾಯಿ ತುರ್ಕೊಂಬಿಟ್ರೆ ಆಯಿತು ಅಂತೇಳಿ ಫಸ್ಟ್ ಕಾಯಿ ತುರಿತಾ ಇದ್ದಾಳೆ.
ಇದನ್ನು ತೆಂಗಿನಕಾಯಿ.
ಇದನ್ನು ತಗೊಂಡು ಕುಟ್ಟು. ನೋಡಿ ಬೆಲ್ಲ ಯಾವ ಥರ ಕುಟ್ತಾಳೆ.
ಏ ಅದ್ರಾಗ ಏನು ನುಣ್ಣಗಾಗಲ್ಲ ಕಣೆ. ಇದೇ ತೆಂಗಿನಕಾಯಿ ಸ್ಟ್ರಾಂಗ್ ಇರೋದು.
ಅದ್ರಾಗ ಚಟಪಟ ಚಟಪಟ ಅಂತ ಐತಲ್ಲಿ.
ಏ ಹಳೆ ಪ್ಲೇಟ್ ಐತಲ್ಲ
ಒಂದು ದೊಡ್ಡ ಕವರ್ ಹಾಕಂಗೆ ಕುಟ್ಟು, ಇನ್ನೊಂದು.
ಬಿಡ, ಆಗೋದು ನುಣ್ಣಗಾಗೋಯ್ತು. ಅದು ಗ್ಯಾಸ್ ಹಿಟ್ಟಿಗೆ ಕರ್ಗೋಗ್ತದೆ ಅನ್ಸುತ್ತೆ ಮೇಬಿ. ಅಲ್ಲೇ
ಹ್ಞೂ,
ಸಾಕಾ?
ಇನ್ನೊಂದು ಸ್ವಲ್ಪ ದಪ್ಪ ದಪ್ಪ ಇರೋದೆಲ್ಲ ಸಣ್ಣ.
ಕುಟ್ಟೇನ್ ಕಣೆ,
ಹ್ಞೂ,
ತಪ್ಪು ತಪ್ಪು ಇರೋದೆಲ್ಲ.
ಯಾವ್ದಾದ್ರು ರೆಡಿ ಮಾಡ್ಕೊಂಡಿದ್ಯಾ?
ಇದು ಮೈದಾ ಹಿಟ್ಟು, ಇದು ಕಾಯಿ ತುರಿ, ಇದು ಬೆಲ್ಲ, ಆಮೇಲೆ ಆತ ಗೊತ್ತಿಲ್ಲ.
ಹ್ಞೂ ಹ್ಞೂ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಪ್ರಾಸೆಸ್ಸಾಗಿ ಮಾಡಿಲ್ಲ ಅಂದರು ಲಾಸ್ಟಿಗೆ ತಿನ್ನಂಗೆ ಮಾಡ್ತಾಳೆ. ಸರಿನಾ? ಕರೆಕ್ಟೇನೆ?
ಹ್ಞೂ ಕಣೆ.
ಪ್ರಾಸೆಸ್ಸಾಗಿ ಮಾಡಿಲ್ಲ ಅಂದರೆ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ಹ್ಞೂ
ಹೇಳು ಮತ್ತೆ.
ಹೌದು, ಬೇಜಾರು ಮಾಡ್ಕೋಬೇಡಿ, ನಾನು ನೋಡಿ ಕೂಡ ಕಲ್ತ್ಕೋಬೇಡ್ರಿ.
ಹ್ಞೂ ಹ್ಞೂ
ನಿಮಗೆ ಬಂದ ನೀವು ಮಾಡ್ರಿ. ಸಾಕಲೆ.
ನೋಡು, ಪುಟ್ಟ ಸುಮ್ಮನೆ ಅಂತೆ.
ಯಾಲಕ್ಕಿ ಕೊಡ್ತಾಳೆ ನೋಡ್ರಿ. ನಂಗೆ ಅಷ್ಟೊಂದು ಚೆನ್ನಾಗಿ ಎಲ್ಲ ವೀಡಿಯೋ ಮಾಡೋಕ್ಕೆ ಬರಲ್ಲ.
ಬೆಲ್ಲ ಕೂತಾಳೆ ಸ್ವಲ್ಪ.
ಸಾಕಲೆ.
ಹ್ಞೂ, ಮುಂಚೆ ಎಣ್ಣೆ ಇತ್ತಲ್ಲ ಅದಕ್ಕೆ ಅನ್ಸುತ್ತೆ.
ಬೆಲ್ಲ ಫ್ರೈ ಮಾಡ್ತಿದ್ದೀನಿ.
ಬೆಲ್ಲ ಯಾರಾದರೂ ಫ್ರೈ ಮಾಡ್ತಾರಾ? ಹಾಂ, ಫ್ರೈ ಮಾಡ್ತಾರಾ? ಬೆಲ್ಲ ಕರ್ಗಿಸ್ತಾರೆ.
ಹುರಿತಾ ಇದ್ದೀವಿ, ಕರ್ಗಿಸ್ತಾ ಇದ್ದೀವಿ.
ಇನ್ನೇನಾನ ಅಡುಗೆ ಮಾಡೋ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಏನು ಮಾಡ್ತೀಯ ಪ್ರಿಯಾಂಕಾ?
ಯಾಕೆ?
ಚೆನ್ನಾಗಿ ಅಡುಗೆ ಮಾಡಿ ಎಲ್ಲರಿಗೂ ಹೇಳ್ತೀಯಾ ಹೆಂಗೆ?
ಅದಕ್ಕೆ ನಾನು ಅಡುಗೆದೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ.
ಮತ್ತೆ?
ಯಾತದಿದು?
ಇದು ಬೆಲ್ಲ ಹಿಂಗೆ ನುಣ್ಣಗೆ ಕರಗಬೇಕು. ಇದು ಕರ್ಗದಾದ್ಮೇಲೆ ಕಾಯಿ ತುರಿ ಹಾಕಬೇಕು. ಫಸ್ಟ್ ಇದು ಇನ್ನೂ ನುಣ್ಣಗಾಗಿಲ್ಲ, ನುಣ್ಣಗೆ ಮಾಡಂತ ತಡೀರಿ.
ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡಿಲ್ಲ ನೀನು, ಅದನ್ನು ಕುಟ್ಬೇಕು ತಾನೆ.
ಅದು ಈಟಿಗೆ ಆಗುತ್ತದೆ ಬಿಡೆ.
ಹಾಂ,
ನೋಡ್ರಿ ಎಷ್ಟು ಚೆನ್ನಾಗಿ ಗಮ್ ಥರ ಐತೆ. ನೀವು ಇದೇ ಥರ ಮಾಡಿರಿ ನೆಕ್ಸ್ಟ್ ಟೈಮ್.
ಆವಾಗಲೇ ಮಾಡಬೇಡ ಅಂದೆ.
ಸ್ವಲ್ಪ ಸ್ವಲ್ಪ
ಹಾಂ, ಯಾವ ಸ್ಟೈಲಲ್ಲಿ ನಿಂತ್ಕೊಂಡು ಅಡುಗೆ ಮಾಡ್ತಾವಳೆ ನೋಡ್ರಿ. ಈ ರೇಂಜಿಗೆ ಮಾಡ್ತಾವಳೆ. ಏನಾದರೂ ಚೆನ್ನಾಗಿಲ್ಲ ಅಂದರೆ ಟೇಸ್ಟ್ ಆಮೇಲೆ ಹೇಳ್ತೀನಿ. ಚೆನ್ನಾಗಿ ಬರುತ್ತಾ?
ಬರ್ತೈತೆ ಸುಮ್ಮನೆ. ಹ್ಞೂ, ಹಾಕೋಣ ಕಾಯಿ ತುರಿ.
ಏನೋ ನೋಡಿ, ಬೇಡ, ಅದು ಕರ್ಗಿಲ್ಲ ಇನ್ನೂ.
ಕರ್ಗೈತೆ ಕಣೆ. ಯಾರು ಇವಾಗ
ನೋಡಿ ಗೈಸ್, ಅಡುಗೆ ಮಾಡ್ತೀನಿ ಅಂತೇಳಿ ಫೋನಲ್ಲಿ ಮಾತಾಡ್ತಾವಳೆ.
ಅದು ಮ್ಯಾಲೆ ಐತಲ್ಲ ಅದಕ್ಕೆ.
ಇವಳನ್ನ ಅಡುಗೆ ನಂಬ್ಕೊಂಡ್ರೆ ನನಗಂತೂ ಭಯ ಊಟ ಮಾಡೋಕ್ಕೆ.
ಹಾಂ,
ನಾನೇ ಮಾಡ್ತೀನಿ ರೀ. ನೋಡಿ ಗೈಸ್, ಬೆಲ್ಲ ಎಲ್ಲ ಕಾದಿತ್ತು, ಅದರೊಳಗೆ ತೆಂಗಿನ ತುರಿ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವೀಟ್ ಎಲ್ಲ ಬಿಟ್ಕೋಬೇಕು. ಆ ಥರ ಎಲ್ಲ ಫ್ರೈ ಮಾಡಿಕೊಂಡ್ರೆ ಒಂದು 2 ಡೇಸ್ ಇಟ್ಟರೂ ಚೆನ್ನಾಗಿರುತ್ತೆ. ಅದರೊಳಗೇ ಸ್ವಲ್ಪ ಗಸಗಸೆ ಆ್ಯಡ್ ಮಾಡ್ತಾಯಿದ್ದೀನಿ ಟೇಸ್ಟಿಗೋಸ್ಕರ, ಚೆನ್ನಾಗಿರುತ್ತೆ ಗಸಗಸೆ ಹಾಕಿದ್ರೂ ಸ್ವಲ್ಪ ಟೇಸ್ಟು ಅಷ್ಟೇ, ಇನ್ನೇನು ಹಾಕಿಲ್ಲ ಅದರೊಳಗೆ. ಗಸಗಸೆ, ಕಾಯಿ ತುರಿ, ಬೆಲ್ಲ, ಒಂದು ಏಲಕ್ಕಿ, ಒಂದು 2-3 ಏಲಕ್ಕಿ ಅಷ್ಟೇ ಹಾಕಿರೋದು. ಮತ್ತು ಬಾದಾಮಿ ಆ್ಯಡ್ ಮಾಡಿದ್ದೀವಿ ಟೇಸ್ಟಿಗೆ. ಬಾದಾಮಿ ಸೆಂಟ್ರಲ್ಲಿ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಯ್ ಮಾಡು.
ಹಾಯ್ ಮಾಡೆ. ಹಂಗಲ್ಲ, ಹಾಯ್ ಮಾಡೋದಂದ್ರೆ ಕೈ ನೀಟಾಗಿ ಅನ್ಬೇಕು. ಅದೇನದು?
ನಮಸ್ಕಾರ ದೇವರು.
ಹಾಂ, ವೆರಿ ಗುಡ್.
ಹೆಂಗೆ ಹೆಂಗೆ
ಹಿಂಗೆ ನೋಡು, ತ್ರಿವೇಣಿ ಉರಿತಿದ್ದಾಳೆ. ಈಗ ಹಾಕಣ. ಇವಾಗ ಇದ್ರಕ್ಕೆ ಇದನ್ನ ಹಾಕ್ತಾ ಇದ್ದೀವಿ. ಯಾವ ಥರದ್ದು ಗೋಡಂಬಿ ಹಾಕ್ತಾ ಇದ್ದೀವಿ.
ಗೋಡಂಬಿ ಹೇಳಕ್ಕೂ ಬರ್ತಾ ಇಲ್ಲ ಗೈಸ್, ಈಗ ಗೋಡಂಬಿ ಅಂತ. ಗೋಡಂಬಿ ಅಲ್ಲ ಅದು ಬಾದಾಮಿ, ಸಾರಿ
ಇವಳಿಗೆ ಗೊತ್ತಿಲ್ಲ, ನನಗೆ ಹೇಳ್ಕೊಡಕ್ ಬಂದವಳೆ.
ಬಾದಾಮಿ ಗೈಸ್.
ಒಂದ್ ತಟ್ಟೆಗೆ ತುಪ್ಪ ಹಚ್ಚನಾ?
ಬೇಡ.
ಚೆನ್ನಾಗೈತಲ್ಲ?
ನೋಡಿ ಗೈಸ್ ಯಾವ ಥರ ಇದೆ,
ಚೆನ್ನಾಗೈತಾ?
ಈ ಥರ ಬಂದಿದೆ.
ವಾವ್, ಕಲರ್ಫುಲ್, ಬ್ಯೂಟಿಫುಲ್ ಅಲ್ಲ?
ಇವಳು ಬಿಂದು ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದಾಳೆ ಗೈಸ್ ಯಾವ ಥರ ಇದೆ ಏನು ಅಂತ. ನೋಡಿ ಈ ಥರ ಬಂದಿದೆ ಫೈನಲ್ ಆಗಿ.
Video call.
ಒಬ್ಬೊಬ್ರೆಲ್ಲ ಮೂರು ಮೂರು ಜನ ಮಾಡ್ತಾ ಇರೋದು, ಇಲ್ಲಿ ಸೀದೋದ್ರೆ ಅಷ್ಟೇ.
ಯಾವ ಕೆಲ್ಸಕ್ಕೆ ಹೋಗಿ ಸಾಕಿನ.
ಅವಳು ವಾರ್ಡ್ರೋಪು ನೀಟಾಗಿ ರೆಡಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬಾಗ್ಲಾಗ್ಬಿಡ್ತಾವಳೆ ಬೇಗ.
ಟಾಪಿ ಚೆನ್ನಾಗೈತಾ ಗೈಸ್? 60 ರೂಪಾಯಿ ಟಾಪಿ, ಕಡಿಮೆ ರೇಟಿಂದು.
ಏನೋ ಹುಡುಕ್ತಾವಳೆ
ಬಿಡೆ ಸಾಕು.
ಇವಳು. ಇನ್ನೂ ಕಟ್ ಮಾಡಿಲ್ಲ ಗೈಸ್, ಕೆಲಸ ಇಲ್ಲದೆ ಸುಮ್ಮನೆ ಮಾತಾಡ್ತಾವಳೆ. ಇಷ್ಟೊತ್ತಾಯ್ತು ಕಟ್ ಮಾಡೇ ಇಲ್ಲ ಇನ್ನು.
ಈಗಳೇ ಕಾಟನ್ ಸೀರೆ.
ಇವಳು ಸ್ವಲ್ಪ ಓವರ್ ಮಾಡ್ತಾಳೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಪ್ರಿಯಾಂಕಾ ನಾಳೆಗೆ ಪ್ಲಾನ್ ಮಾಡ್ತಾವಳೆ ಎಲ್ಲಾದ್ರೂ ಹೋಗೋಣ ಅಂತ.
ಈ ಸೀರೆ ಚೆನ್ನಾಗೈತಾ? ಈ ಸೀರೆ ಉಡ್ಕೊಂಬರ್ತೀನಿ ನಾಳೆಗೆ ನಾನು.
ಚೆನ್ನಾಗೈತೆ ಹೇಳಿ.
ನಿಂಗೆ ಕಾಟನ್ ಸೀರೆ ಉಡ್ಕೊಂಬರ್ರಿ. ಯಾ ಈಗಳ ಇದು ನೋಡ್ಕೊಂಬರ್ತೀನಿ, ಚೆನ್ನಾಗೈತೆ. ಏನು ಅನ್ಕೊಂಡೆ? ಈಗಲೇ ತಲೆ ಚೆನ್ನಾಗಿ ಮಾಡ್ಸ್ಕೊಂಡಿಲ್ಲ.
ಜಡೆ ನೋಡಿ ಎಷ್ಟು ದೊಡ್ಡದು.
ಏ ತೂಕಣ ಜಡ ತೂಕ್ಬಿಡು ಸಾಕು, ವಿಡಿಯೋ ಮಾಡು.
ಪ್ರಿಯಾಂಕನ್ ಜಡೆ ನೋಡಬೇಕು ಅಂದರೆಲ್ಲ ಕಮೆಂಟ್ ಮಾಡಿ ಗೈಸ್. ಏನ
ಹೋಳ್ಗೆನ ಮಾಡಕ್ ಬಂದಿದ್ದ, ಆದ್ರೆ ಅಲ್ಲಿ ಹೋಳ್ಗೆ ಆಗ್ತಿಲ್ಲ ಅಲ್ಲಿ. ಕೊಬ್ಬರಿ ಮಿಠಾಯಿ
ಯಾಕಮ್ಮ ಇನ್ನೊಂದ್ಸಲ ಕಳಿಸಿದ್ದೀರಾ ಮೇಡಮ್?
ಅದು ಸಾಲು ಬಂತದಕ್ಕೆ. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ.
ನೀನು ಫಾಲೋ ಮಾಡಿದ್ರೆ ಹೆಂಗೆ ಪ್ರಿಯಾ?
ಇದೇ ಥರ ನೋಡಿ ಕಲಿಬೇಡ್ರಿ ಯಾರು, ಚೆನ್ನಾಗಿ ಮಾಡ್ರಿ.
ನೋಡಿ ಗೈಸ್, ಈ ಥರ ಬಂದಿದೆ ಹೋಳ್ಗೆ.
ತಿಂದು ಅರ್ಧ ಐಕ್ಯಾಳೆ, ಅದನ್ನು ತೋರಿಸ್ತಾಳೆ ನೋಡ್ರಿ.
ಇದೆಲ್ಲ ಚೆನ್ನಾಗೇ ಬಂದಿದೆ ನೋಡಿ, ಈ ಥರ ಇದ್ದಾವೆ ಹೋಳ್ಗೆ. ನಿಮ್ಮೂರಲ್ಲಿ ಇದೇ ಥರ ಮಾಡ್ತಾರಾ? ಕಮೆಂಟ್ ಮಾಡಿ. ಒಂದು ತೂತು ಬೇರೆ ಇದೆ ಗೈಸ್ ನೋಡಿ. ಪ್ರಿಯಾಂಕ ಹೋಳ್ಗೆಲಿ ಇಲ್ಲೊಂದು ತೂತು ಕಾಣ್ತಾ.
ಏ
ಎಣ್ಣೆ ಮಯ ಮಾಡ್ತಾವಳೆ.
ಇದು ಕಚ್ಕೊಂತೈತಲ್ಲೇ ಬತ್ತತ್ ಬತ್ತತ್.
ನೀಟಾಗಿ ಅದೆಲ್ಲ ನೆನ್ಕೋಬೇಕು, ಬರ್ತದೆ.
ರೆಡಿ ರೆಡಿ.
ಹೇಗಿದೆ ಎಕ್ಸ್ಪೀರಿಯನ್ಸ್ ಪ್ರಿಯಾ?
ಇನ್ನೊಂದ್ಸತಿ ಮಾಡಲ್ಲ ಇದನ್ನ.
ಯಾರನ್ನ ಯಾಕೆ
ಈ ಹೋಳ್ಗೆ ಏ ಬೇಡ ಕಣೆ.
ಎಕ್ಸ್ಪೀರಿಯನ್ಸ್ ಹೇಗಿದೆ ಹೇಳಿ.
ವಾವ್, ಎಕ್ಸಲೆಂಟ್, ಎಂಜಾಯ್ಫುಲ್, ಸಖತ್ತಾಗೈತೆ.
ಹಾಂ, ಆಮೇಲೆ
ಯಾರಾದ್ರೂ ಬರ್ತೀರಿ ನನ್ನ ಜೊತೆ ಹೋಳಿಗೆ ಮಾಡೋಕ್ಕೆ?
ನಾನು ಬರಲ್ಲ.
ನೆಕ್ಸ್ಟ್ ಟೈಮ್ ಯಾವತ್ತು ಮಾಡೋಣ ಇದನ್ನ?
ನೆಕ್ಸ್ಟ್ ಟೈಮ್ ಬೇಡ ಇನ್ನ.
ಜೋರಾಗಿ ಮಾತಾಡಿ ಕೇಳಿಸಲ್ಲ.
ನೆಕ್ಸ್ಟ್ ಟೈಮ್ ಬೇಡಮ್ಮ, ಸಾಕು.
ಯಾಕಮ್ಮ? ಇವತ್ತು ಮಾಡಿರೋ ಅವಾಂತರ ಸಾಕು, ನೆಕ್ಸ್ಟ್ ಟೈಮ್ ಮಾಡಲ್ಲ. ಬಟ್ ಟೇಸ್ಟ್ ಚೆನ್ನಾಗಿದೆ ಗೈಸ್. ನೋಡಿ, ಇದಿನ್ನೂ ಅಷ್ಟೇ ಉಳಿದಿದೆ, ಅದಕ್ಕೋಸ್ಕರ ಮತ್ತೆ ಕಲಿಸ್ಬಿಟ್ಟು ಮುಚ್ಚಿಟ್ಟಿದ್ದಾಳೆ. ಕೆಲಸ ಮಾಡಿ ಮಾಡಿ ಸುಸ್ತಾಗಿ.
Drinking water. ಅಯ್ಯೋ ಮರ್ತೊಟ್ಟನ
ಹಾಂ, ಅದು ನೆನ್ಕೋಬೇಕು.
ಅಂಗಡಿ ಎತ್ತಿಗೆ ಬಿಡ ಸಾಕಿನ್ನ ರಪ್ಪನ್ ತೊಟ್ಟಿ.
ಹ್ಞೂ, ಓಲಿ ಟೇಸ್ಟ್ ಹೆಂಗಿತ್ತು ಹೇಳು.
ಈ ಥರ ಟೇಸ್ಟ್ ಅಂತೂ ನಾನು ಯಾವುದು ತಿಂದೇ ಇಲ್ಲ. ಯಾರಾದ್ರೂ ಮದುವೆಗೆ ಆರ್ಡ್ರ್ ಬೇಕಂದ್ರೆ ಹೇಳ್ರಿ, ಎಷ್ಟನ ಕಷ್ಟ ಅಲ್ಲಿ ಮಾಡಿ ಕೊಡೋಣ.
ಹಾಂ, ಕೊಡ್ತೀಯಾ? ಖಾಲಿ ತವಾ ಫ್ರೈ ಮಾಡೋಕೆ ಹೋಗೋಳೆ.
ಇಲ್ಲ ಕಣೆ, ಇದನ್ನು ತೆಗಿತೀನಿ.
ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ತಟ್ಟದ ಕೊಡ್ತೀನಿ ಬರ್ರಿ ನೋಡ್ರಿ.
ನೆನ್ಕಂಡಿಲ್ಲ ಇನ್ನು.
ಸಾಕು ಹೇಳೋದು.
ನೋಡು, ಅಂಟಿಸ್ತೈತೆ, ಹಂಗೆ ಅಂಟಬಾರ್ದು. ನೆನ್ಕಂಡ್ಮೇಲೆ ಅಂಟಲ್ಲ.
ಹೌದೇನು?
ಅಯ್ಯೋ, ಎಣ್ಣೆ ಅಷ್ಟು ಹಾಕ್ತೀಯಮ್ಮ.
ಥ ಥ ಥ ಥ.
ನೋಡಿ ಗೈಸ್, ಪ್ರಿಯಾಂಕಾ ಮಾಡಿ ಸುಸ್ತಾಗ್ಬಿಟ್ಲು. ಇನ್ನು ಶಾಂತಣ್ಣ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಬಂದ ತಕ್ಷಣ ನೀನು ಒಂದು ಮಾಡು, ಹೇಗೆ ಮಾಡ್ತೀಯ ಅಂತ ಹೇಳಿ ಹೋಳಿಗೆ ಮಾಡೋಕ್ಕೆ ಬಿಟ್ಟಿದ್ದಾಳೆ. ನೋಡಿ, ಫುಲ್ ಎಕ್ಸ್ಪರ್ಟ್ ಇವರೆಲ್ಲ, ಚೆನ್ನಾಗಿ ಮಾಡ್ತಾರೆ ಅಡುಗೆನ. ಪ್ರಿಯಾಗೆ ಹೋಲ್ಸ್ಕೊಂಡ್ರೆ ಶಾಂತಣ್ಣ ಬೆಟರ್.
ಓ ಮೈ ಗಾಡ್.
ಹಿಟ್ಟಿಂದ ಫಾಲ್ಟ್ ಇರೋದು ಅದ್ರಾಗ. ಹಿಟ್ಟು
ಅರ್ರಾಗ್ದಾ?
ಅದೇನಾಗಲ್ಲ ಹಾಕಿಲ್ಲ, ಹಿಟ್ಟಿಂದ ಫಾಲ್ಟ್ ಇರೋದು.
ಹ್ಞೂ ಹಾಕು.
ನಾಲ್ಕು ಹಂಗೇನೆ.
ಕರಗ್ತೈತೆ ಪೇಪರು.
ಏ ಪೇಪರ್ ಹರ್ದೋಗ್ತೈತೆ, ತೆಗ್ದಾಕು.
ಇವಾಗೇನದು ಕಾದಿಲ್ವಲ್ಲ, ಹಾಕ್ರಿ.
ಇದು ಯೆಲ್ಲೋ ಕಲರ್ ಹೋಳ್ಗೆ. ಇದನ್ನು ಯಾರು ಟ್ರೈ ಮಾಡೋಕೆ ಹೋಗ್ಬೇಡ್ರಿ, ಅದು ಟೆಡ್ಡಿ ಬೇರ್ ಥರ ಐತೆ. ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿರೋದು, ಚೆನ್ನಾಗಿ ಮಾಡಿದ್ದೀವಿ. ಅದು ಸೈಡಿಗಿದೆ. ಇದು ಮಾತ್ರ ಟೆಡ್ಡಿ ಬೇರ್ ಥರ ಐತೆ, ತ್ರಿವೇಣಿನೇ ಮಾಡಿರೋದು ಅದು.
ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. I hope ಎಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ.
ಎಲ್ಲ ಕಲರ್ ಹೋಳ್ಗೆ.
Keep watching, take care, bye.
ಇದು teddy bear.
ಮಾಡಿ.